Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಯಾತಕ್ಕಾಗಿ ಹೋರಾಟ? ತೊಲಗಲಿ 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 ತೊಲಗಲಿ.
ಇತಿಹಾಸದಲ್ಲಿ ಕರಾಳ ದಿನ ಇವತ್ತು. ಕರ್ನಾಟಕದ ರಾಜ್ಯ ಸರ್ಕಾರದ ಇತಿಹಾಸದಲ್ಲಿ ಕರಾಳ ದಿನವನ್ನು ಆಚರಣೆ ಮಾಡ್ತಾ ಇದ್ದಾನೆ ಈ ರಾಜ್ಯಪಾಲರು. ರಾಜ್ಯಪಾಲರು ಕೇಂದ್ರ ಸರ್ಕಾರಕ್ಕೆ ವಿಧೇಯರಾಗಿರ್ತಾರೆ, ಆದರೆ ಪ್ರಜಾಪ್ರಭುತ್ವದ ಎಲೆಯನ್ನು ದಾಟಿ ಎಲ್ಲೆಯನ್ನು ದಾಟಿ ಹೋಗಬಾರ್ದು, ಸಂಪ್ರದಾಯವನ್ನು ದಾಟಬಾರ್ದು, ನ್ಯಾಯವನ್ನು ದಾಟಬಾರ್ದು. ಹಾಗೆ ಮಾಡಿದಾಗೆ ಮೊಟ್ಟ ಮೊದಲು ಅವ್ರನ್ನ ಹೊರಗೆ ಹಾಕಬೇಕು. ಮೋದಿ ಅವರಿಗೆ ಮಾನ ಮರ್ಯಾದೆ ಇದ್ದರೆ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ದರೆ, ಇಷ್ಟೊಂದು ವರ್ಷಗಳಲ್ಲಿ ಎಂದೆಂದೂ ಕೂಡ ಯಾವ ಮುಖ್ಯಮಂತ್ರಿಗೂ ಈ ಥರ ಒಂದು ಅನುಭವ ಇಲ್ಲ, ರಾಜ್ಯದ ಜನರಿಗೂ ಇಲ್ಲ. ಇಂಥವ್ರು ತತ್ಕ್ಷಣ ಇರಬಾರ್ದು. ಮೋದಿಯವರು ನಿಜವಾದ ಜನಪರ ಪ್ರಜಾಪ್ರಭುತ್ವವಾದಿ ವಾದಿ ಆಗಿದ್ದರೆ ದಯವಿಟ್ಟು ಅವ್ರನ್ನ ಹಿಂದಕ್ಕೆ ತೊಕ್ಕೋಬೇಕು ಅಂತಂದೇಳಿ ಈ ಮೂಲಕ ಆಗ್ರಹಿಸ್ತೇವೆ.
ರಾಜ್ಯ ಬಿಜೆಪಿ ಹಾಗೂ ಕುತಂತ್ರದಿಂದ ರಾಜ್ಯಪಾಲರನ್ನು ದುರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ನಿಷ್ಕಳಂಕರಹಿತ ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಸ್ಯಾಂಕ್ಷನ್ ಮಾಡ್ತಾರಂದರೆ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ. ಸಂವಿಧಾನವನ್ನು ದುರುಪಯೋಗಪಡಿಸಿಕೊಂಡ ಗವರ್ನರ್ ಕೂಡಲೇ ಹಿಂದಿರುಗಬೇಕು, ಕೂಡಲೇ ಹಿಂದಿರುಗಬೇಕು. ಏಕೆ ಕುಮಾರಸ್ವಾಮಿ ಅವರು ಐನೂರು ಎಕರೆ ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟು ಸುಪ್ರೀಂ ಕೋರ್ಟ್ ಆರ್ಡರ್ ಫೈಂಡಿಂಗ್ಸ್ ಆಗಿ ಲೋಕಾಯುಕ್ತ ಮುಖಾಂತರ ನಿಮಗೆ ಪ್ರಾಸಿಕ್ಯೂಷನ್ ಆರ್ಡರ್ ಆರ್ಡರ್ ಕೊಟ್ಟಿದ್ದಾರಲ್ಲ, ಏನು ಮಾಡಿದ್ರಿ ಒಂಬತ್ತು ತಿಂಗಳು? ಗವರ್ನರ್ ಸಾಹೇಬರೇ, ಒಂಬತ್ತು ತಿಂಗಳು ಏನು ಮಾಡಿದ್ರಿ? ಜೊಲ್ಲೆ, ನಿರಾಣಿ, ಜನಾರ್ದನ ರೆಡ್ಡಿ ಇವರಿಗೆ ಪ್ರಾಸಿಕ್ಯೂಷನ್ ನೀಡಲಿಕ್ಕೆ ಮೊದಲೇ ಪೂರ್ವ ಅನುಮತಿ ಇದೆ, ಅವ್ರು ಯಾಕೆ ಕೊಟ್ಟಿಲ್ಲ? ಪಕ್ಷಪಾತಿಯಾಗಿ ರಾಜ್ಯ ನೀವು ಬಿ ಜೆ ಪಿ ಸರ್ಕಾರದ, ಕೇಂದ್ರ ಬಿ ಜೆ ಪಿ ಸರ್ಕಾರದ ಏಜೆಂಟರಾಗಿ ಪಕ್ಷಪಾತದಿಂದ ಮುಖ್ಯಮಂತ್ರಿಯನ್ನ ಕೆಳಗಿಳಿಸಬೇಕು, ಸ್ಥಿರವಾದ ಈ ಸರ್ಕಾರವನ್ನ ಕಿತ್ತೊಗೆಯಬೇಕೆಂಬ ದುರು ಕಿತ್ತೋಗ್ಬೇಕಂತ ದುರ್ ದುರುದ್ದೇಶದಿಂದ ನೀವು ಈ ಕುತಂತ್ರವನ್ನು ಎಸಗಿದ್ದೀರಿ. ಗೌರವರೇ, ನೀವು ಕೂಡಲೇ ವಾಪಸ್ ಹೋಗಿ. ನೀವು ನಿಮ್ಮ ಬಹಳ ಪವಿತ್ರವಾದ ಸ್ಥಾನ, ಗೌರವ ಸ್ಥಾನ, ಬಹಳ ಪವಿತ್ರವಾದ ಸ್ಥಾನ. ಆ ಸ್ಥಾನದಲ್ಲಿ ನೀವಿರಲು ಅಯೋಗ್ಯರು, ನೀವು ಇರಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮಂಥ ಕುತಂತ್ರಿಗಳು ರಾಜ್ಯದ ಗೌರವ ನಾಯಕ ನಾಲಾಯಕ್, ಕೂಡಲೇ ನೀವು ಹಿಂದಿರುಗಬೇಕು.
ಈ ಈ ದಿನ ಬೆಳಿಗ್ಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸರ್ ಸಾಹೇಬ್ರ ಸ ವಿರುದ್ಧವಾಗಿ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಸಿದ್ದರಾಮಯ್ಯ ಅವರು ಈ ರಾಜ್ಯದಲ್ಲಿ ಕಂಡಂಥ ಅತ್ಯಂತ ಪ್ರಾಮಾಣಿಕ, ದಕ್ಷ ಮತ್ತು ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂಥ ಒಬ್ಬ ವ್ಯಕ್ತಿ ಅಂತೇಳಿ ಈ ಸಂದರ್ಭದಲ್ಲಿ ಕೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನಾದರೂ ಅವ್ರಿಗೇನು ಕೊಟ್ಟಿದ್ದಾರೆ ಇವತ್ತಿನಿಂದ ನೀವು ನೋಡಬೇಕಾಗ್ತದೆ. ಇಡೀ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತ ಸಮುದಾಯಗಳು, ದಲಿತ ಸಮುದಾಯಗಳು ಎಲ್ಲ ಒಟ್ಟಾಗಿ ಈ ರಾಜ್ಯಪಾಲರ ವಿರುದ್ಧ, ಈ ಕೇಂದ್ರದ ಬಿ ಜೆ ಪಿ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟವನ್ನು ಸಂಘಟಿತವಾಗಿ ರೂಪಿಸ್ತದೆ. ಆಮೇಲೆ ಮುಂದಿನ ದಿನಗಳಲ್ಲಿ Ballari ಜಿಲ್ಲೆಯಲ್ಲೂ ಸಹ ಅತ್ಯಂತ ಉಗ್ರವಾಗಿರ್ತಕ್ಕಂಥ ದೊಡ್ಡ ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಾವೆಲ್ಲರೂ ಈಗಾಗಲೇ ಸನ್ನದ್ಧರಾಗಿದ್ದೀವಿ. ಖಂಡಿತ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ರಾಜ್ಯಪಾಲರು ಇದನ್ನು ಇಮ್ಮಿಡಿಯೇಟಾಗಿ ರದ್ದುಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾಗಿ ಎಚ್ಚರಿಕೆ ಏನಂತಂದರೆ, ಅಶೋಕ್ ಅವರು ಇರ್ಬೋದು ಮತ್ತು ನಮ್ಮ ಇವರು ವಿಜೇಂದ್ರ ಅವರು ಇರ್ಬೋದು, ಮ ಇವರೆಲ್ಲರೂ ರಾ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಮುಂದೊಂದು ದಿನ ಅದಕ್ಕೆ ತಕ್ಕಂಥ ಶಾಸ್ತಿ ಈ ರಾಜ್ಯದ ಆರು ಕೋಟಿ ಜನರು ನಿಮಗೆ ಕಲಿಸ್ತಾರಂತಕ್ಕಂಥ ಒಂದು ವಿಷಯವನ್ನು ನಾನು ಈ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಖ್ಯಮಂತ್ರಿ ಅವರ ಮೇಲೆ ಇವತ್ತು ಬಿ ಜೆ ಪಿ ಏಜೆಂಟ್ ಆದಂಥ ರಾಜ್ಯದ ಗವರ್ನರ್ ಆದಂಥ ಇವರು ಏನು ಗ ಥಾವರ್ಚಂದ್ ಗೆಹ್ಲೋಟ್ ಅವರು ಇವತ್ತೇನು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಇವರು ಇದು ನಿಜವಾಗ್ಲೂ ಇವತ್ತು ಸಂವಿಧಾನಕ್ಕೆ ಅವರು ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಅವ್ರನ್ನ ತಕ್ಷಣ ಈ ಕೇಂದ್ರ ಸರ್ಕಾರ ತಕ್ಷಣ ಅವ್ರನ್ನ ವಾಪಸ್ ತಗೊಂಡು ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ಬೇಕು. ಇಲ್ಲದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಬಡವರ ಬಂಧು ಈಗ ಈಗಾಗಲೇ ಕರ್ನಾಟಕಕ್ಕೆ ಭಾಗ್ಯಗಳು ಕೊಟ್ಟು ಬಡವರನ್ನ ಬದುಕಲಿಕ್ಕೆ ಏನು ಭಾಗ್ಯಗಳು ಕೊಟ್ಟು ಇವತ್ತು ಕರ್ನಾಟಕದಾದ್ಯಂತ ಇಡೀ ದೇಶಾದ್ಯಂತ ಇವತ್ತು ಸಿದ್ದರಾಮಯ್ಯನವರು ಹೆಸರುವಾಸಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರದ ಏಜೆಂಟ್ ಆಗಿ ಇವತ್ತೇನು ಗವರ್ ತವರ್ ಚ ಗವರ್ನರ್ ಚಂದ್ ಅವರು ಏನು ಇವತ್ತು ಪ್ರಾಸಿಕ್ಯೂಷನ್ ಅದನ್ನು ತಕ್ಷಣ ಅದನ್ನು ರದ್ದುಗೊಳಿಸ್ಬೇಕಂತೇಳಿ ನಾವು Ballari ಜಿಲ್ಲೆಯ ಮುಖಾಂತರ ಒತ್ತಾಯ ಮಾಡ್ತಿದ್ದೇವೆ.
ಪ್ರಾಸಿಕ್ಯೂಷನ್ ಅಂತೇಳಿ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ವಿರುದ್ಧ ಇದು ಕೇವಲ ನಮ್ಮ Ballari ಯಿಂದ ಪ್ರಾರಂಭಗೊಂಡಿದೆ ರಾಜ್ಯದಲ್ಲಿ. ಇದು ಸ್ಯಾಂಪಲ್ಲು. ಮೋದಿ ಅಮಿತ್ ಶಾ ಅವರು ಇಲ್ಲಿಂದ ನೋಡಬೇಕಾಗ್ತದೆ. ಇವತ್ತು ಬಹುಶಃ ಏನು ಹತ್ತೊಂಬತ್ತು ನೂರ ನಲವತ್ತೇಳರ ಹಿಂದ್ಗಡೆ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಕಿರುಕುಳ ಕೊಟ್ಟರು ಬ್ರಿಟಿಷರು, ಅದೇ ರೀತಿಯಲ್ಲಿ ನಮ್ಮ ಸಿದ್ದರಾಮಯ್ಯನವ್ರಿಗೆ ಈ ಬಿ ಜೆ ಪಿ ಮತ್ತು ಹಿಟ್ಲರು ಮೋದಿ ಅಮಿತ್ ಶಾ ಅವರು ಕೊಡ್ತಾ ಇದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರ ತಂಟೆಗೆ ಬಂದರೆ ಕೇವಲ ನಾವೊಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಗೋ ಗಲಭೆ ರಕ್ತಪಾತ ಆದ್ರೂ ಚಿಂತೆ ಇಲ್ಲ, ಸಿದ್ದರಾಮಯ್ಯ ನಾವು ಬಿಟ್ಕೊಡೋದಿಲ್ಲ. ಯಾಕಂದ್ರೆ ನಾವು ಏಳು ಕೋಟಿ ಜನರು ಇರ್ತಕ್ಕಂಥ ಅಭಿಮಾನಿಗಳು ಇನ್ನೂ ಬದುಕಿದ್ದೀವಿ. ವಿಜೇಂದ್ರ, ನೀನು ರಾಜಕೀಯ ಹಿಂಭಾಗಲಿಂದ ಸರ್ಕಾರ ಮಾಡ್ಬೇಕಂತ ಹೋಗ್ತಾ ಇದೀಯಾ. ಬಹುಶಃ ನಿನಗೆ ತಾಕತ್ತು ದಮ್ಮು ಇದ್ರೆ ಬಸನಗೌಡ ನಿಮ್ಮದೇ ಪಾರ್ಟಿ ಆಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳಿಗೆ ಉತ್ತರ ಕೊಡೋ ನೋಡ್ತೀನಿ. ಕರಿ ಇಡ್ಲಿ ಕುಮಾರಸ್ವಾಮಿ, ನಾನು ಕರಿ ಇಡ್ಲಿ ಕುಮಾರಸ್ವಾಮಿ ಅಂತಲೇ ಕರಿತೀನಿ. ಕೇವಲ ಎರಡು ಸೀಟ್ ಪಡೆದು ಇವತ್ತು ಕೋಮುವಾದಿ ಬಿ ಜೆ ಪಿ ಅವ್ರನ್ನ ಬೀದಿಗೆ ಗಲಭೆಯಲ್ಲಿ ಬೈಕೊಂಡು ಇವತ್ತು ಅವ್ರ ಜೊತೆ ಹೋಗಿ ಸಂಸಾರ ಮಾಡ್ತಾ ಇದೀಯಾ. ಈಗಾಗಲೇ ಇಬ್ಬರಿಗೆ ಮೋಸ ಮಾಡಿ ಇನ್ನೂ ಅನೇಕ ಹೆಣ್ಮಕ್ಳನ್ನ ಬೀದಿ ಪಾಲು ಮಾಡಿರ್ತಕ್ಕಂತಿರೋರು. ಅಶೋಕ, ನೀನು ರಾಜಕೀಯ ಕುತಂತ್ರದಿಂದ ಕುತಂತ್ರದಿಂದ ಮಾಡ್ತಾ ಇದೀಯಾ. ಇವತ್ತು ಅಶೋಕನಿಗೆ ಕೂಡ ನಾನು ಒಂದು ಸವಾಲನ್ನು ಹಾಕ್ತಿದ್ದೇನೆ. ನೀನು ನಿಜವಾಗೂ ನಿನಗೆ ದಮ್ಮು ತಾಕತ್ತು ಇತ್ತಂದ್ರೆ ನೀನು ಈಗಲೇ ಜೆ ಡಿ ಎಸ್ ಅವ್ರ ವಿರುದ್ಧ ಧ್ವನಿ ಎತ್ತು ನೋಡೋಣ. ಈಗ ಇದು ಶಾಂಪಲ್ಲು, ಮುಂದಿನ ದಿನಮಾನದಲ್ಲಿ ಬಳ್ಳಾರಿಯಿಂದಲೇ ಬಂದನ್ನು ಪ್ರಾರಂಭಗೊಂಡು ಬಂದ್ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ನಾವು ಬಂದ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದಿನ ಹಿಂದಡೆ ತಪ್ಪಾಗೋದಿಲ್ಲ. ಜೊತೆಯಲ್ಲಿ ಎಲ್ಲರೂ ಆದಷ್ಟು ಜನರು ಹೇಳಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ನಾನೊಂದು ಹೇಳೋದು ಇಷ್ಟ, ನಮ್ಮ ಗಣಿನಾಡು Ballari ಜಿಲ್ಲೆಯಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ನಮ್ಮ ಸ್ಥಳೀಯ ಶಾಸಕರು, ಮಂತ್ರಿಗಳು ಅನೇಕ ಅವ್ಯವಹಾರ ಮಾಡಿದ್ದಾರೆ, ಆಕ್ರಮಣ ಮಾಡಿದ್ದಾರೆ, ಅನೇಕ ಗಣಿ ಭೂಮಿ ಅಕ್ರಮ ಮಾಡಿದ್ದಾರೆ, ಭೂಗಳ್ಳತನ ಆಗಿದೆ. ಅಂಥವ್ರ ಮೇಲೆ ಯಾಕೆ ನೀವು ಗವರ್ನರ್ ಪ್ರಾಸಿಕ್ಯೂಷನ್ ಮಾಡಿಲ್ಲ ಅಂತ ಹೇಳಿ ಒಂದು ಯಕ್ಷಗಾನ ಪ್ರಶ್ನೆ ಇದೆ. ಜೊತೆಯಲ್ಲಿ ಅನೇಕ ಬಾರಿ ಅವ್ರ ಕಾಲದಲ್ಲಿ ಮಾನ್ಯ ಮುಖ್ಯಮಂತ್ರಿ ಬಿ ಬಿ ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದರು, ಜನಾರ್ದನ್ ಜೈಲಿಗೆ ಹೋಗಿ ಬಂದರು, ಅನೇಕ ಜನರು ಹೋಗಿದ್ದರು. ಅಂಥ ಟೈಮಲ್ಲಿ ಬಿ ಜೆ ಪಿಯವರು ಪ್ರಾಸಿಕ್ಯೂಷನ್ ಮಾಡೋಕ್ಕಾಗಿಲ್ಲ. ಈಗ ಹೇಗೆ ಹೊಸ ಕಾನೂನು ಮಾಡ್ತಿದ್ದು, ಕಾನೂನು ಕೊಗ್ಗಲ್ಲೇ, ಪ್ರಭಾವ ಪ್ರಜಾಪ್ರಭುತ್ವ ಕೊಗ್ಗಲೆ ಕಗ್ಗೊಲೆ ಅಂತ ಹೇಳಿದ್ವಿ. ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ನಮ್ಗೆ ಇದೇ ಥರ ಅನ್ಯಾಯ ಮ ಆಗೋದಿದೆ. ನಾವೆಲ್ಲ ಹಂತ ಹಂತವಾಗಿ ಹೋರಾಟ ಮಾಡಿ, ಬೀದಿಗಿಳಿದು ಹೋರಾಟ ಮಾಡಿ ಮಿಸ್ಟರ್ ಕ್ಲೀನ್ ಅಂತೇಳಿ ಹೆಸರು ಆಗಿರೋಂಥ ಸಿದ್ದರಾಮಯ್ಯನವರಿಗೆ ಕೇವಲ ಡಿಸ್ಟೆಬಿಲೈಸ್ ಮಾಡಬೇಕು ರಾಜ್ಯ ಸರ್ಕಾರ ಅಂತೇಳಿ ಒಂದೇ ಒಂದು ಉದ್ದೇಶದಿಂದ ಇದೆಲ್ಲ ಷಡ್ಯಂತ್ರ ರಚಿಸ್ತಾರೆ. ಇದಕ್ಕೆಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬರಿರಲಿ, ನಮ್ಮ ರಾಜ್ಯದ ಮುಖಂಡರಿರಲಿ, ನಮ್ಮ ನಾಯಕರಿರಲಿ, ಸ್ಥಳೀಯರ ಕಾರ್ಯಕರ್ತರು ಯಾರು ಇದಕ್ಕೆ ಹೆದರಿಲ್ಲ, ಜಗ್ಗದಿಲ್ಲ, ಬಗ್ಗದಿಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ ನಾನು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.